ಧೀರೇಂದ್ರ ಗೋಪಾಲ ಅಣ್ಣರ್ಗೆ ಎಂಟಣೆ ಕೊಡ್ತಿದ್ರಂತ್ರಿ ಒಂದ್ ದಿನಕ್ಕೆ ಅವ್ರು ಅಪ್ಪಾರ.
ಅವ್ರು ನಿಮ್ಮ ಕಂಪ್ನಿಗೆ ಬರೋರ?
ಹೌದು, ಗುಡಿಗೇರಿ ಕಂಪ್ನಿ ಒಳಗ ದಿನಕ್ಕೊಬ್ಬೊಬ್ಬ ಹೆಣ್ಮಗಳನ್ನ ತಂದು ಉರ್ಲ್ ಹಾಕ್ತಾರ, ಗಲ್ಲಿಗೆ ಹಾಕ್ತಾರೋ ಯಪ್ಪ ಅನ್ನೋರಿ. ಇದನ್ನ
ರಿಯಲ್ ಆಗಿ
ಹೌದು.
ಸೂಳೆ ಮಗ ನಾಟಕ ಒಳಗ ಹಂಟ್ರಲ್ಲೇ ಹೊಡಿಬೇಕು ಅವ್ರು, ಹೊಡಿಲಿಲ್ಲ ಅಂದ್ರೆ ಅವ್ರು ಹೊಡಿತಿದ್ರು ಹಿಂದ್ ಬಂದ.
ಹಂಗ ನಾಟಕ ಕ್ರೇಜು.
ಹೇ ಅದೇ ಹೇಳ್ತೀನಿ, ಮೂಡಲಗಿ ಕ್ಯಾಂಪ್ನೊಳಗ ದುಡ್ಡಿನ ದರ್ಪಕ್ಕ ಹಿಂಗ ಕಟ್ತಿದ್ರಿ.
ಹ್ಞೂ
ಇದ ಕಂಚಿ ಅಂತಾರ ಇದಕ್ಕೆ,
ಹ್ಞೂ ಏನು ಸರ್?
ಕಂಚಿ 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 ಥಿಯೇಟರ್ ಅಂತಾರೆ ಇದಕ್ಕೆ.
ಹಾಂ ಹಾಂ ಹಾಂ
ಹಿಂಗ ಕಟ್ತಿದ್ರು. ಎಳಿ ಇವು ಇವು ಅದವು, ತೋಳದವು, ಅವಕ್ಕೆ ಎಳಿ ಕಟ್ತಿದ್ರಿ ಇಂಥವು.
ಹ್ಞೂ
ಇವು ಪೋಲ್ಸ್ ಹಿಂಗೆ ಕಟ್ತಿದ್ರಿ.
ಹ್ಞೂ
ಅವಕ್ಕೆ ಮತ್ತೆ ಹಿಂಗೆ ಹಿಂಗೆ ಅಡ್ಡ ಬರೋವ್ರಿ ಹಿಂಗೆ.
ಹ್ಞೂ
ಅದ್ರ ಮ್ಯಾಲೆ ಕೂತ್ ಕೂತ್ ನೋಡ್ರಿ ನೋಡ್ರಿ ಜನ, ನೀವು ನಂಬ್ತೀರೇನಿಲ್ಲ.
ಹಾಂ ಹೌದಾ?
ಈಗ ಬಾಲ್ಕನಿ ಅಂತಂದು ಅಂತೀವಲ್ಲ, ಆ ಆ ಥರದ ಸಿಸ್ಟಮ್ ಅದು.
ಹಾಂ ಓ ಹೋ, ಬಾಲ್ಕನಿ ಸಿಸ್ಟಮ್ ಆ ಥರ.
ನಾಟಕದೊಳಗೆ.
ಹಾಂ, ಬಾಲ್ಕನಿ ಸಿಸ್ಟಮ್ ಅಂದ್ರೆ ಸ್ಟೇಜ್ಗೆ ಅದನ್ನ ಮಾಡ್ತಿದ್ರಿ ಅದನ್ನ.
ಹ್ಞೂ
ಅವಕ್ಕೆ ಪರ್ದೆ ಜಗ್ಗಕ್ಕ ಪರ್ದೆ ಹಾಕಕ್ಕಂತಂತಂದು ಅದ್ರ ಮ್ಯಾಲೆ ಒಂದು ಮೂವತ್ತು ನಲ್ವತ್ತು ಮಂದಿ ನಿಂಡು ಕುಂಡಿರ್ಬೋದು, ಹಂಗೆ ಮಾಡ್ತಿದ್ರು ಅದನ್ನ.
ಹ್ಞೂ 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 ಹ್ಞೂ
ಮುಂದ್ಗಡೆ ಏನು ಮಾಡಿದ್ರು, ಥಿಯೇಟರ್ ಒಟ್ಟು ಏಕ ಹಿಂಗೆ ಕಂಚಿನ ಸೇಮ್ ನಾ ಕುರ್ಚಿ ಗುಂಡಿಯಿಂದ ನೆಲದಿಂದ ಹಿಡಿದು ಅಷ್ಟು ಅದೇ.
ಹ್ಞೂ ಹ್ಞೂ
ಅದ್ರ ಮೇಲೆ ಎಳಿ ಮೇಲೆ ಒಂದೊಂದು ಎಳಿ ಮೇಲೆ ಹತ್ತತ್ತು ಹನ್ನೆರಡು ಮಂದಿ ಕುಂಡ್ರವ್ರು.
ಹ್ಞೂ ಅಂಥ ಕ್ರೇಜ್ ನೋಡಿ ಸರ್ ನಾಟಕಕ್ಕೆ ಅವಾಗ ಅಷ್ಟು ಡಿಮ್ಯಾಂಡು.
ಹೌದು ಹೌದು. ಹಾಂ,
ಅದೇ ಹೇಳ್ತೀನಿ ರೀ, ಅರವತ್ತ ನಾಲ್ಕು ಅರವತ್ತೈದನೇ ಇಸ್ವಿ ಒಳಗೆ ಈ ಸುಳೆ ಮಗ ನಾಟಕ ಆಡಬೇಕಾರ ಒಂದು ನೂರ ಐವತ್ತು ರೂಪಾಯಿ ಇತ್ತಂತ್ರಿ
ಹಾಂ, ಏನು
ಒಂದು ದಿನದ ಖರ್ಚು, ಊಟದ್ದೆಲ್ಲ ಹಿಡಿದು.
ದಿನದ ಖರ್ಚು ನೂರೈವತ್ತು ರೂಪಾಯಿ ಇಡೀ ತಂಡ ಸಾಕೋದು.
ಹೌದು, ಧೀರೇಂದ್ರ ಗೋಪಾಲ ಅಣ್ಣವ್ರಿಗೆ ಎಂಟಣೆ ಕೊಡ್ತಿದ್ರಂತ್ರಿ ಒಂದು ದಿನಕ್ಕೆ ಅವ್ರು ಅಪ್ಪಾರ.
ಹಾಂ ಹಾಂ, ಅವ್ರು ನಿಮ್ಮ ಕಂಪ್ನಿಗೆ ಬರೋರಾ?
ಹೌದು,
ಧೀರೇಂದ್ರ ಗೋಪಾಲ್ ಸರ್ಗೆ ಐವತ್ತು ಪೈಸೆ
ಐವತ್ತು ಪೈಸಾ
ದಿನದ ಪೇಮೆಂಟು.
ದಿನಕ್ಕೆ ಪೇಮೆಂಟ್ ಮಂತ್ಲಿ.
ಹೌದಾ?
ಅವಾಗ ದೊಡ್ಡ ಬೆಲೆ ಇತ್ತು ಅವಾಗ.
ಹಾಂ, ರೂಪಾಯಿಗೆ ಬೆಲೆ ಆಯ್ತು, ತುಂಬ ಬೆಲೆ.
ಹಾಂ, ಭಾಳ ದೊಡ್ಡ ಬೆಲೆ.
ಇದು ಹೆವಿ ಅಮೌಂಟ್ ಅಂದ್ರೆ ಕಲ್ಪನಾಜಿ ಅಮ್ಮರಿಗೆ ಒಬ್ಬರಿಗೆ ಒಂದು ದಿನಕ್ಕೆ ಒಂಬೈನೂರು ರೂಪಾಯಿ ಕೊಡ್ತಿದ್ರಂತ ಆಗಿನ ಟೈಮ್.
ಎಷ್ಟು? ಒಂಬೈನೂರು ಒಂದು ದಿನಕ್ಕೆ ಕಲೆಕ್ಷನ್ ಹಂಗಿರೋದಾ?
ಹೌದು ಹೌದು, ಅವ್ರು ಬಂದಾಗ ಇರೋದ್ರಿ.
ಹಾಂ
ಎರಡೆರಡು ಸಾವಿರ ಮಟ್ಟ ಕೊಟ್ರ.
ಅಲ್ರಿ, ಒಂದು ನೂರ ಐವತ್ತು ರೂಪಾಯಿ ಖರ್ಚಾಗ ತೆಗೆದ್ರೆ ಆಗಿನ ಟೈಮ್ನಾಗ ಎಂಟಣಿ ಇಪ್ಪತ್ತೈದು ಪೈಸೆ ಮೂವತ್ತು ಪೈಸೆ ಹಿಂಗೆ ಇದ್ದ ಟೈಮ್ನಾಗ ಹತ್ತು ಹತ್ತು ಸಾವಿರ ಕಲೆಕ್ಷನ್ ಆಕೈತಂತ್ರಿ.
ಹ್ಞೂ ಟಿಕೆಟ್ ರೇಟು ಐವತ್ತು ಪೈಸೆ ನಾಲ್ಕು ಆಣೆ ಇದ್ದ ಟೈಮಲ್ಲಿ ಹತ್ತು ಸಾವಿರ ರೂಪಾಯಿ
ಹೌದು,
ಹೌದು ಹೌದು, ಒಂದು ರೈತರ ಮಕ್ಕಳ ನಾಟಕ ಆಡ್ಬೇಕಂದ್ರೆ ಹತ್ತು ಗಂಟೆಯಲ್ಲಿಂದ ಹತ್ತು ಮೂವತ್ತರಿಂದ ನಾಟಕ ಆಡಾಕತ್ತಾರ, ರೈತರ ಮಕ್ಕಳ ನಾಟಕ ಆಡಾಕತ್ರಿ.
ಕಲೆಕ್ಷನ್ ಒಂದು ದಿನಕ್ಕೆ.
ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಮುಗಿತಿತ್ತು ನಾಟಕ.
ಹ್ಞೂ ಇಡೀ ರಾತ್ರಿ, ಆಲ್ಮೋಸ್ಟ್ ಅಹೋರಾತ್ರಿ.
ಅಷ್ಟು ದೊಡ್ಡ ನಾಟಕ ಅದು.
ಐ ಐದು ಐದು ತಾಸಿನ ನಾಟಕ.
ಐದು ತಾಸು ಆರು ಏಳು ತಾಸನ್ನು ಮಾಡ್ತಿದ್ರಿ ಅದನ್ನ, ಒಂದು ನಾಟಕನ.
ಹ್ಞೂ ಹ್ಞೂ
ಅವ ಇಚ್ಚಿಂದ ಇಚ್ಚಿಕ ಜಾತ್ರೆ ಒಳಗೆ ಆಡಾಕಂತಂದ್ರೆ ಮತ್ತೆ ಅದನ್ನ ಚಿಕ್ಕ ಮಾಡಿದ್ರು ಅಪ್ಪರ.
ಚಿಕ್ಕದು ಮಾಡಿದ್ರು, ಹ್ಞೂ ಹ್ಞೂ
ಅವಾಗ ಹತ್ತು ಮೂವತ್ತಕ್ಕೆ ಒಂದ ನಾಟಕ, ಎಲ್ಲೇ ಹೋಗಲಿ ರಾತ್ರಿ ಹತ್ತು ಮೂವತ್ತಕ್ಕೆ ಒಂದು ನಾಟಕ, ಬೆಳಗ್ಗೆ ನಾಲ್ಕು ನಾಲ್ಕೂವರೆ ಮಟ್ಟ ಅದ ನಾಟಕ.
ಹ್ಞೂ ಹ್ಞೂ ಒಂದು ನಾಟಕ. ಹ್ಞೂ ಜನ ಕೂತ್ಕೊಳ್ಳೋರು.
ಹಾ, ನಾಟಕ ಹೆಂಗೈತೆ ಸರ್ ಅದು?
ಹಂಗೆ.
ಯಾರಿಗೂ ಕಣ್ಣೀರು ಹಾಕ್ತಾವಂತ ಇಂಥವಿಲ್ಲ ಅನ್ನಬಾರ್ದು,
ಹ್ಞೂ ಹ್ಞೂ ಅಷ್ಟು ಭಾವೋದ್ವೇಗ ಇರೋದು.
ಹಂಗೆ ಆಡ್ತಿದ್ರು ಅಪ್ಪರ. ಭಾವೋದ್ವೇಗ.
ಈ ಮನೆತನದ ಗೌರವ, ನಿನ್ನ ಮರ್ಯಾದೆ ಉಳಿಸ್ಬೇಕನ್ನಂಗಿದ್ರ ನಾ ಏನಾರು ಹೇಳಿ ಮುಚ್ಕೊಂತೀನಿ.
ಭಾರತಿ ಅಂತಂತಂತ ಹಿಂಗೆ ಹಿಂಗೆ ಹಿಡ್ಕೊಂಡವ್ರು ಓಡಿ ಬಂದ್ಬಿಡೋರು ಸ್ಟೇಜಿಂದ ಹೊರಗಡೆ. ಆ ಇದಕ್ಕೆ ಸೈಡ್ ವಿಂಗ್ಸ್ನಾಗ ಹಾಸಿ ಲಾಸ್ಟ್ ಸೀನು ಮನಿ ಅವ್ರ ಮತ್ತು ಅಣ್ಣ ತಮ್ಮಗಳ್ಗೆ ಎಲ್ಲ ಆಸ್ತಿ ಕೊಟ್ಟು ಹೊರಗೆ ಬರ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆಸ್ತಿ ನಮಗೆ ಬಿಟ್ಟು ಕೊಡು ಅಂತ ಕೇಳ್ತಾರೆ ರೀ ತಮ್ಮಗಳು.
ಹ್ಞೂ ಹ್ಞೂ
ಈ ಹೆಂಡತಿ ತೀರ್ಕೊಂಡಿಂದ ಇವ್ರ ಮೇಲೆ ಅಪವಾದ ಬಂದಿರ್ತೈತಲ್ಲ ರೀ.
ಹ್ಞೂ ಹ್ಞೂ
ಇವು ಅಂದ್ರೆ ಅವ್ರ ಮಾವಿಗೆ ಇವ್ ಹೊಡೆದಿರ್ತಾನೆ ರೀ ಹಳೆಯ ಭಾರತಿಗ ಅಪ್ಪಗ ಒಂದೇಟ್ ಹೊಡೆದಿರ್ತಾನೆ ರೀ.
ಹ್ಞೂ
ಆ ಸಿಟ್ಟು ಇಟ್ಕೊಂಡು ನನ್ನ ಮಗಳನ್ನ ನಾವು ಉರುಳು ಹಾಕಿ ಹುನಾರಿ ಸಾಹೇಬ್ರು ಅಂತಂದು ಹೇಳಿಬಿಟ್ಟಿರ್ತಾನೆ ರೀ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ.
ಹ್ಞೂ
ಹೊಡೆಯೋದು ನೋಡಿನ್ರಿ, ಹಗ್ಗ ತೊಗೊಂಡು ಹೊಡ್ಯಾಕತ್ತಿದ್ದ ಅಂತ ಸುಳ್ಳು ಹೇಳ್ತಾನೆ ರೀ ಸಾಹೇಬ್ರವ, ನಮ್ಮಂತ ದೊಡ್ಡ ಮರ್ಯಾದೆ ಕಳಿಬೇಡ್ರಿ, ನಮ್ಮ ಅಪ್ಪರು ನಮ್ಮ ತಂದೆ ತಾಯಿ ಮರ್ಯಾದೆ ಹೋಗತಿ ಕಳಿಬೇಡ್ರಿ, ನಿಮ್ಮ ಕಾಲು ಹಿಡ್ಕೊಂತೀನಿ ಅಂತಂತ ಕೇಳ್ತಾರೆ ಇನ್ಸ್ಪೆಕ್ಟರ್ನ.
ಹ್ಞೂ
ಕೇಳಂಗಿಲ್ಲ, ನೀವು ಏನೇ ಹೇಳಿದ್ರು ನಾ ಕೇಳಂಗಿಲ್ಲ ರುದ್ರ, ನಾ ನಿಮ್ಮನ್ನು ಕರ್ಕೊಂಡು ನಿನ್ನ ಕರ್ಕೊಂಡು ಹೋಗೋ ಅಂತ. ಅವಾಗ ದಾರಿ ಒಳಗೆ ಇದ್ರಿಗೆ ತಾಯಿ ತಂದೆ ಬಂದ್ಬಿಡ್ತಾರೆ. ಯಾಕೋ ಯಪ್ಪ ನಿನ್ನ ಕೈಗೆ ಬೇಡ, ಏನಾರು ತಪ್ಪು ಮಾಡಿದ್ರ ಅಲ್ಲ ಪಯವ ಹಿಡ್ಕೊಂಡು ಹೋಗೋದು ಅಂತ ಕೇಳ. ಏನು ಮಾಡ್ಯಾನ್ರಿ ಅಪ್ಪ ಅಂತ ಕೇಳ್ತಾರೆ ಅವ್ರು. ಏನು ಮಾಡ್ಯಾನ್ರಿ ಅಪ್ಪ ಅಂತಂದು ಕೇಳ್ಬಿಟ್ಲೆ, ಇವ್ ನಿಮ್ಮ ಮಗ ಅದಾನಲ್ರಿ, ನಿಮ್ಮ ಮಗ ನಿಮ್ಮ ಅವನ ಹೆಂಡತಿನ ಹೊಡೆದು ಉರ್ಲ್ ಹಾಕ್ಯಾನ್ರಿ ಅಂತ. ತಂದೆಗೆ ಹಾರ್ಟ್ ಆಗಿಬಿಡ್ತೈತಿ ಅಲ್ಲೇ ಆ ಟೈಮ್ಗೆ, ಎದಿನೂ ಬಂದ್ಬಿಡ್ತೈತಿ.
ಹಾಂ ಹ್ಞೂ ಹ್ಞೂ
ಅವಾಗ ಹುಟ್ಟಿದ ಇಷ್ಟು ದೊಡ್ಡ ಮಗ ಆದರೂ ಒಂದು ಇರಿಬಿನೂ ಕೊಂದಿಲ್ರಿ ನಮ್ಮ ಮಗ, ನಮ್ಮ ಮ್ಯಾಲೆ ಅವ್ರ ಮ್ಯಾಲೆ ಭರೋಸೆ ಐತ್ರಿ ಬಿಡ್ರಿ ಅಂತ ಕಾಲು ಬಿಡಕ್ಕೆ ಹೋಗ್ಕನ್ರಿ.
ಹ್ಞೂ
ಏನು ಮಾಡಕತ್ತೀಯಪ್ಪ ನೀನು, ಮುದುಗಲ್ ಫಕೀರಪ್ಪ ಅಂದ್ರೆ ಇಡೀ ಇದಕ್ಕೆ ಹೆಸರುವಾಸಿ ನೀನು ಅಂತ ಹೋಗಿ ಈ ಪೊಲೀಸನ ಕಾಲು ಹಿಡಿತೀಯಲ್ಲೋ ತಂದೆ ಅಂತಂದು ಇದು ಮಾಡ್ತಾನ್ರಿ.
ಹ್ಞೂ
ಅವಾಗ ತಂದೆ ಒಂದು ಪ್ರಶ್ನೆ ಮಾಡ್ತಾನ್ರಿ ಅವನು, ಹ್ಞೂ ಶಿವರುದ್ರ ನೀ ಖರೇನ ಆದ್ರ ನೀ ನೀ ನಿನ್ನ ಹೆಂಡತಿ ಕೊಂದಿದ್ದಾದ್ರ ನಮ್ಮ ಮೇಲೆ ಆಣಿ ಮಾಡಿ ಹೇಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಪ್ಪ ನೀವು ನಿಜವಾಗ್ಲೂ ಪವಿತ್ರತೆಯಿಂದ ನನಗೆ ಜನ್ಮ ಕೊಟ್ಟಿದ್ರಿ, ಇದು ಸುಳ್ಳು ಅಂತ ತಿಳ್ಕೊರಿ. ಇಲ್ಲ ನೀವು ಏನೋ ಒಂದು ಇದನ್ನು ಅನೇತಿಯಿಂದ ಮಾಡಿದ್ರಿ ಅಂತಂದ್ರೆ ಇದೇ ನಿಜ ಅಂತ ತಿಳ್ಕೊರಿ ಅಂತ ಹೇಳ್ತಾನೆ ರೀ. ಬೇಡಿ ಕೈಯಾಗಿರ್ತೈತಿ ಹಿಂಗೆ.
ನಿಮ್ಮ ಅಪ್ಪ ಬರೋ ಡೈಲಾಗು.
ಹೌದು.
ಓ
ಪವಿತ್ರ ರೀತಿಯಿಂದ ನೀವು ನನಗೆ ಜನ್ಮ ಕೊಟ್ಟಿರಿ ಅಂದ್ರೆ ಇದು ಸುಳ್ಳು ಅಂತ ತಿಳ್ಕೊರಿ,
ಹ್ಞೂ ನೀತಿ ತಪ್ಪಿ ಇದು ಮಾಡಿದರೆ ಅಂತ ತಿಳ್ಕೊಂಡ್ರಿ.
ಇದ ಕರೆ ಅಂತ ತಿಳ್ಕೊರಿ. ತಂದೆ ತೀರ್ಕೊಂಡ್ಬಿಡ್ತಾನ.
ಹ್ಞೂ
ಆಮೇಲೆ ರಿಪೋರ್ಟ್ ಬರ್ತೈತಿ, ಬಂದು ರಿಪೋರ್ಟ್ ಬಂದೈತಿ, ನಿರಪರಾಧಿ ಅಂತ ಆಗೈತಿ, ನೀವು ಹೋಗ್ಬೋದು ಶಿವರುದ್ರ ಅಂತ ಹೇಳ್ತಾನೆ ಇನ್ಸ್ಪೆಕ್ಟರ್ ಬಂದು.
ಹ್ಞೂ
ಶಿವರುದ್ರ ಇಲ್ಲೇ ಜಳಕ ಮಾಡಿ ಹೋಗಪ್ಪ ಅಂತಂದು ಕೇಳ್ತಾ ಹೇಳ್ತಾನೆ ರೀ.
ಹ್ಞೂ
ಯಾಕ್ರಿ ನಮ್ಮ ಮನೆಗೆ ಹೋಗಿ ಜಳಕ ಮಾಡ್ತೇನೆ? ಇಲ್ಲ ಹಂಗಲ್ಲ. ಯಾಕೆ? ಇವತ್ತು ಮುಂಜಾನೆ ನಿಮ್ಮ ತಂದೆಯವ್ರು ತೀರ್ಕೊಂಡ್ರಂತ, ನಿಮ್ಮ ಕ ಕರೆ ಹೊಲದಾಗ ಮಣ್ಣು ಮಾಡ್ರಂತ. ಅಲ್ಲಿಗೆ ಸೀದಾ ಮ ಸಮಾಧಿಗೆ ಹೋಗ್ಕಂಡ್ರಿ. ಅಲ್ಲಿ ಒಂದು ಹಾಡು ಕುಂಡ್ರಿಸ್ಯಾನ್ರಿ. ಅಲ್ಲಿಂದ ಮನೆಗೆ ಬರ್ತಾನ. ಅಣ್ಣ ತಮ್ಮ ಕೂಡಿ ಹೊಡಿತಾನ್ರಿ ತಮ್ಮ ಅವನ್ನ. ಹೊಡೆದು ಕೂಡ್ಲೆ ಎದಕ್ಕೆ ಹೊಡಿತಾನಂದ್ರೆ ಆಸ್ತಿ ನನ್ಗೆ ಇದು ಮಾಡಿಕೊಡು ತಾಯಿಗಂತಾನೆ, ಯವ್ವ ನೀರು ಬೇಕಾ ನೀರ ಮಟ್ಟನು ಆಸ್ತಿ ಬ ಡಿವೈಡ್ ಮಾಡೋದು ಬೇಡ ಅಂತಂತಂದ್ರೆ ಕೇಳುವಲ್ರಿ ತಮ್ರ ತಮ್ಗಳು ಅಂತಂತಾನೆ. ಅಂದಾಗ ಅವ್ರವ್ರ ಆಸ್ತಿ ಅವ್ರಿಗೆ ಬಿಟ್ಟು ಕೊಡು ಅಂತ ಹೇಳ್ತಾಳ್ರಿ ಈಕೆ. ಹೇಳಿದ ಕೂಡ್ಲೆ ಇವ ಏನು ಮಾಡ್ತಾನೆ, ನೋಡಿ ತಮ್ಗಳ ನಾ ಒಂದು ನಿಮಗೆ ಮಾತು ಹೇಳ್ತಾನೆ ಕೇಳ್ರಿ, ಅವು ಇರೋ ಮಠ ಈ ಆಸ್ತಿ ಡಿವೈಡ್ ಮಾಡೋದು ಬೇಡ ಅಂತ ನನಗನ್ನಿಸ್ತತಿ, ನಿಮ್ದು ಏನು ನಿಮ್ಮ ವಿಚಾರ ಏನು ಅಂತ ಕೇಳ್ತಾನೆ ರೀ. ಕೇಳಿದ ಕೂಡ್ಲೆ ಇಲ್ಲ ಅದಾಗಂಗಿಲ್ಲ, ಈಗ ಆಗಲೇಬೇಕು ಆಸ್ತಿ ಅಂತ. ಹೌದು, ಒಂದೇಳೆ ನಾನು ನಿಮ್ಗೆ ಆಸ್ತಿ ಡಿವೈಡ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡ್ತೀರಿ ಅಂತ ಹಂಗೆ ಮಾಡಿ ನೋಡು ಅಂತಂದು ಹೊಡೆದು ಬಿಡ್ತಾನೆ ರೀ ಹಿಂಗೆ ತಮ್ಮ. ಹಿಂಗೆ ಹಂಗೆ ಆತ ಬಿಟ್ಬಿಡ್ತಾನೆ. ಅವಾಗ ತಮ್ಗಳ ಸಣ್ಣಂದಿರ್ತಲೇ ನಿಮ್ಮನ್ನ ಹೆಗಲ ಮೇಲೆ ಇಟ್ಕೊಂಡು ಒಬ್ಬ ಈಚೆ ಕಡೆ ಹೆಗಲ ಮೇಲೆ ಒಬ್ಬ ಈಚೆ ಕಡೆ ಹೆಗಲ ಮೇಲೆ ಇಟ್ಕೊಂಡು ಊರೆಲ್ಲ ಸುತ್ತಾಗ್ತದೆ. ಕಾಲು ಹಿಡಿಬೇಕಾದ್ರೆ ನಮ್ಮ ತಮ್ಮಗಳ ಕೈ ಇವತ್ತು ಎದಿ ಮೇಲೆ ಅಂಗಿ ಹಿಡಿಯಂಗೆ ಆತ್ರನಪ್ಪ, ನನ್ನ ಜನ್ಮ ಸಾರ್ಥಕ ಆತ, ಮುಗಿಸ್ಬಿಡ್ಬೇವ ಮುಗಿಸ್ಬಿಡ್ಬೇ ಅಂತ. ಊರಾಗ ನಾಲ್ಕು ಮಂದಿ ಹಿರಿಯರು ಕರ್ಕೊಂಬ ಅಂತ ಅಂತಾಳ್ರಿ ತಾಯಿ. ಬೇಡ, ತಿಂದ್ರೆ ಅವನಾರ ತಿನ್ರಿ, ಅವ್ನ ತಮ್ಮಗಳರ ತಿಂತಾರ, ಇಲ್ಲ ನಾವಾರ ತಿಂತ ನಾನಾರ ತಿಂತೇನೆ, ಇಲ್ಲೇ ಮುಗಿಸ್ಕೊಂಡು ನಾಲ್ಕು ಮಂದಿ ತರೋದು ಬೇಡ. ನಾಲ್ಕು ಮಂದಿ ಹೋ ಅಂತ ಹೋದ್ರೆ ಈ ಮಂದಿ ಬಾಯಿ ಮುಚ್ಚಾಕತ್ತಿ. ಈಗ ನನ್ನ ಏನ್ ಸತ್ಲು ಯಾರಿಗೆ ಗೊತ್ತೈತಿ? ಆಕಿಗೆ ಗೊತ್ತು, ನನಗೆ ಗೊತ್ತು ಅಂತಾನ್ರಿ ಅವ. ಊರನ್ ಮಂದಿ ಹೇಳೋದು ನಾನಾ ಹೊಡೆದು ಊರ್ಲ ಹಾಕೇನಿ ಅಂತಂದ. ಅದಕ್ಕೆ ಬೇಡ, ನಮ್ಮೊಳಗ ಬೇಗ ಇರಿಸ್ಕೊಂಡು ನಾ ಅನ್ಯಾಯ ಮಾಡಂಗಿಲ್ಲ ಬೇ ನಮ್ಮ ತಮ್ಮಗಳಿಗೆ. ಅವರು ಹಗಲು ರಾತ್ರಿ ಅಂದ ನನ್ನ ಕುಟ ದುಡ್ದಾರ ಬೇ, ನಾ ಯಾಕೆ ಅವ್ರಿಗೆ ಅನ್ಯಾಯ ಮಾಡ್ಲಿ ಬೇ ಅಂತಂತ. ಆತ ಮುಗಿಸಂಗೆ ಮುಗಿಸ್ ತಮ್ಮ ತಮ್ಮಗಳ ನೀವು ಹ್ಞೂ ಅಂದ್ಬಿಡ್ರು, ಅವು ಒಪ್ಕೊಂಡಾಳ ನೀವು ಹಾಂ ನಿಂದು ನೀ ಮಾಡಿದ ವಿಷಯ ಸರಿಯಾಗಿತ್ತಂತಂತಂದ್ರೆ ನಾವು ಒಪ್ಕೊಂತೀವಿ, ಇಲ್ಲಾಂದ್ರೆ ಒಪ್ಕೊಂತೀರಾ? ಆತು ಒಪ್ಕೊಂತೀನಿ. ಎಂಬತ್ತು ಕೂರಿಗೆ ಜಮೀನು, ದೇವ್ನಂತ ಮೂರು ಮನೆ, ಮೂರು ಮಂದಿ ಮಕ್ಳಿಗೆ ಮೂರು ಮನೆ, ಆಸ್ತಿ ಪಾಸ್ತಿ ಎಲ್ಲ ಏನೈತಿ ಇದು ಅಷ್ಟು ಏನೈತಿ ನಮ್ಮಿಬ್ಬರು ತಮ್ಮಗಳಿಗೆ ಕೊಟ್ಟು.
ಇದೊಂದು ಅಂಗಿ, ಇದೊಂದು ದೋತ್ರ ಮೇಲೆ ಹೊರಗೆ ಹೋಗ್ಕನಮ್ಮ ಯವ್ವ. ನಾನು ಈ ಮನ್ಯಾಗಿದ್ರೆ ಈ ಕೊಳ್ಳಿಗಡಕ್ಕೆ ನನ್ನ ಮಗನ ಯಾಕೆ ಇಟ್ಕೊಂಡ್ರಿ ಅಂತ ನಿಮಗೆ ಜನ ಅಂತಾರೆ ಬೇ, ನಾ ಈ ಮನೆ ಬಿಟ್ಟು ಹೋಗ್ಕನಿ, ಆರಾಮಿರಿ ಅಂತಂದು ಹೇಳಿ ಹೋಗ್ಬಿಡ್ತಾನೆ.
ಬನ್ನಿ.
ಇರ್ಲಿ ಬರ್ರಿ, ಆಮೇಲೆ ಹಾಕ್ತೇನೆ ನಾನು.
ಏನು ಸರ್ ಖಜಾನೆ ಇದೆ
ಹೌದು
ಅಲ್ವಾ ಸರ್?
ಹೌದು
ಅಲ್ಲ, ಇತಿಹಾಸದ ಒಂದು ಕೊಂಡಿನೇ ಇದೆ ಅಲ್ಲಿ.
ಹೌದೌದು, ಅದೇ ಖಜಾನೆ. ಅದು ಪ್ರತಿಯೊಂದು.
ಅವರು
ಇಲ್ಲಿ ಬನ್ನಿ, ಬೈಕಿಲ್ಲ, ಇಲ್ಲಿ ಬನ್ನಿ.
ನಾಟಕ ಒಳಗೆ
ಇಲ್ಲ, ಇಲ್ಲಿ ಬನ್ನಿ ಸರ್, ನಿಮ್ಮ ಮೇಲೆ ನೀವು ಅಲ್ಲಿ ಯಾಕೆ ದೂರ ಇದ್ದೀರ ಅಂದ್ರೆ.
ಇಲ್ಲ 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 ಇಲ್ಲ.
ಮೇಲೆ ಬನ್ನಿ, ಮೇಲೆ ಬನ್ನಿ.
ಅವರು ನಾಟಕ ಏನದವು ಎಲ್ಲ ಮಂತ್ಯನ್ ಸ್ಟೋರಿನ ಅಷ್ಟೇ ಇರೋದು.
ಹ್ಞೂ, ಫ್ಯಾಮಿಲಿ ಸ್ಟೋರಿ.
ಹಿಂದೆ ಬನಶಂಕರಿ ಜಾತ್ರೆಗೆ ವಿಧಿ ಕೈವಾಡ ನಾಟಕ ಹಾಕಿದ್ರಿ.
ಹೌದು ಹೌದು. ಹ್ಞೂ
ಒಂದು ಗಲ್ಲು ಸೀನ್ ಐತ್ರಿ, ಹೆಂಡತಿಗೆ ಗಲ್ ಕೊಡಿಸ್ತಾನೆ ರೀ ಇನ್ಸ್ಪೆಕ್ಟರ್ ತಾನ, ಹೆಂಡತಿಗೆ ಗಲ್ ಹಾಕತಿ.
ಹ್ಞೂ
ಆ ಗಲ್ ಸೀನ್ ಒಳಗ್ರಿ ಗುಡಿಗೇರಿ ಕಂಪ್ನಿ ಒಳಗೆ ದಿನಕ್ಕೊಬ್ಬೊಬ್ಬ ಹೆಣ್ಮಗಳನ್ನ ತಂದು ಉರ್ಲ್ ಹಾಕ್ತಾರ, ಗಲ್ಲಿಗೆ ಹಾಕ್ತಾರೋ ಯಪ್ಪ ಅನ್ನೋರ್ರಿ.
<laughs> ಹಾಂ, ರಿಯಲ್ ಆಗಿ?
ಇದನ್ನ
ಹೌದು.
ಹಾಂ ಹಾಂ
ಹಿಂಗೆ ಹಿಂಗಿತ್ತು ರೀ ಅದು. ಅದನ್ನ ಹೆಂಗೆ ಮಾಡಿದ್ರಿ ಸರ್ ಅಂದ್ರೆ,
ಹಾಂ
ಲಾರಿದು ಸ್ಟೆಪ್ನಿ ಡಿಸ್ಕ್ ಡಿಸ್ಕ್
ಹ್ಞೂ ಹಾಂ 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 ಇದು ಟೈರ್ದು ಡಿಸ್ಕ್ ಡಿಸ್ಕ್ ಇರುತ್ತಲ್ಲ, ಹಾಂ
ಟೈರ್ ಒಳಗಿನ ಡಿಸ್ಕ್ ಇರ್ತೈತಲ್ಲ, ಡಿಸ್ಕ್ನ ರಾಡ್ ಮೇಲೆ ಹಾಕಿದ್ರು ಅದನ್ನ ಹಿಂಗೆ ಕೆಳಗಡೆ ಹಿಂಗೆ ಹಿಂಗೆ ರಾ ಇದನ್ನ ಹಾಕಿ ಡಿಸ್ಕ್ ಹಾಕಿ ಅದ್ರ ಮೇಲೆ ರಾಡು, ರಾಡಿನ ಮೇಲೆ ಒಂದು ಪ್ಲೇಟು, ದೊಡ್ಡ ಪ್ಲೇಟು ಪ್ಲಾಟ್ಫಾರ್ಮ್, ಅದ್ರ ಮೇಲೆ ಒಂದು ಇದು ಸಾಪೊಂದು ಒಂದು ಇದು ಪಟ್ಟಿ ಹಿಂಗೆ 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 ಕಾನಿದು, ಹಿಂದೊಂದು ಮುಂದೊಂದು
ಹಾಂ ಹಾಂ ಹ್ಞೂ ಹ್ಞೂ ಪ್ಲ್ಯಾಟ್ಫಾರ್ಮು. ಹ್ಞೂ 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 ಹ್ಞೂ
ಕಾನಿ, ಅದಕ್ಕೆ ಎರಡು ಕಾಡೆ ಹಿಂಗೆ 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 ಕಾನಿ, ಇದ್ರೊಳಗೆ ಅವನ್ ನಿಲ್ಲಿಸೋದಿಲ್ಲ.
ಹ್ಞೂ ನಿಲ್ಸೋದು. ಹ್ಞೂ
ಈ ಹಗ್ಗ ಹಾಕಿ ಹಿಂಗೆ ಕೊಳ್ಳಿಗೆ ಹಾಕೋದ್ರಿ, ಹಾಕೋದು ಒಂದು ಸೆಕೆಂಡ್ ನ್ಯಾಯಾಧೀಶ ಹಿಂಗೆ ಹಿಂಗೆ ಕೈ ಹಿಡಿದಿರ್ತಾರೆ ನೋಡ್ರಿ, ಗಲ್ಲಿಗೆ ಹಾಕಬೇಕಾರ ಅವನು ಹಿಂಗೆ ಮಾಡ್ಬೇಕು ಅವನು.
ಹ್ಞೂ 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 ಹ್ಞೂ
ಹಂಗೆ ಮಾಡಿದ ಕೂಡಲೇ ಒಂದೇ ಸೆಕೆಂಡ್ನಾಗ ಅದು ಲೈಟ್ ಆರಿಸ್ಬಿಡೋದು.
ಹಾಂ
ಹಿಂದ್ಗಡೆ ಹಗ್ಗ ಹಾಕಿದ ಒಂದು ಗೊಂಬೆ ಇರೋದು ರೀ, ಸೇಮ್ ಮನುಷ್ಯನಂಗೆ ಗೊಂಬೆ, ಅದಕ್ಕೂ ಹಂಗೆ ಅದು ಹೆಂಗೆ ಹಿಂಗೆ ಕೈ ಕಾಲು ಕಟ್ಟಿದ್ದು ಹೆಂಗೆ ಇರ್ತ ಹಂಗೆ ಇರ್ತಿತ್ತು ಎಲ್ಲ ಅಷ್ಟೇ.
ಹ್ಞೂ ಅದೇ ಬಟ್ಟೆ, ಅದೇ ಕಾಸ್ಟ್ಯೂಮ್ ಎಲ್ಲ ಅದೇ. ಹಾಂ, ನೋಡೋಕೆ ಮನುಷ್ಯ ಹತ್ರನೇ ಇರೋದು.
ಆಮೇಲೆ ಏನು ಮಾಡಿದ್ರು, ಬುಡದಾಗ ಕುಂತ್ಕೊಂಡು ಅದ್ರೊಳಗೆ ಬುಡದಾಗ ಕುಂತ್ಕೊಂಡು ಹಿಂಗೆ ಮಾಡಿ ಲೈಟ್ ಆರಿಸಿದ ಗುಟ್ಲೆ ಹಿಂಗೆ ಹೊಳಿಸ್ಬಿಡೋದ್ರಿ ಅದನ್ನು
ಹ್ಞೂ
ಓಹೋ, ಹಾಂ,
ಗೊಂಬೆ.
ಅದಕ್ಕೆ ಉರುಳಾಕ್ಬಿಡೋದು
ಅದೇ ಅದೇ ಸೇಮ್ ಆರ್ಟಿಸ್ಟ್ ಹೆಂಗಿದ್ಲು ಅದೇ ಸೇಮ್ ಗೊಂಬೆ ಹಂಗೆ ಊರ್ ಹಾಕ್ಬಿಡೋದು, ಊರ್ಲ್ ಹಾಕಿಬಿಡೋದು.
ಹಾಗೆ. ಹಾಂ, ಜನ ನೋಡೋರಿಗೆ ಓ ನಿಜವಾದ ಇವ್ರಿಗೆ ಹಾಕ್ಬಿಟ್ರು ಅನ್ಸೋದು.
ನೆರಳು ಬೆಳಕಿನ
ಹವಳಿ ಎದ್ದೋಗಿತ್ತು ಸರ್ ಅದು, ಹವಳಿ ಎದ್ದಿತ್ತು ತಂದೆ.
ಹಾಂ ಹಾಂ, ದಿನಕ್ಕೊಬ್ಬೊಬ್ರನ್ನ ಕರ್ಕೊಂಬಂದು ಏನಾಗ್ತಾರೆ
ಓ ಹಂಗೆ ಹಂಗೆ ಅಂದ್ರೆ ನೆರಳು ಬೆಳಕಿನ ಒಂದು
ಹಾಕ್ತಾರಂತಂತಂದು.
ತಂತ್ರ.
ಪಲ್ಲಟಗಳನ್ನು
ಹಾಂ, ಅಷ್ಟು ಚೆನ್ನಾಗಿ.
ಆತ್ ಬಳಕ ರಾಜವಿಕ್ರಮ ನಾಟಕನೊಳಗ
ತಂತ್ರವನ್ನು ಬಳಸ್ತಿದ್ರು.
ಹಾಂ, ಅಲ್ಲಲ್ಲ, ಈ ತಂತ್ರ ನೀವು ಈಗ ಆಪ್ತ ಮಿತ್ರ ಸಿನಿಮಾ ನೋಡ್ರೆ ಅಲ್ಲೂ ಆ ಸೀನ್ ಇಟ್ಟಿದಾರಲ್ಲ, ಇದು ಹಿಂಗೆ ಬರುತ್ತೆ ಹಿಂಗಾಗಿ, ಅದು ನಾಟಕದಲ್ಲಿ ಮಾಡಿದ್ದಾರೆ.
ಹೌದೌದೌದು, ಅದ್ರ ನೋಡ್ತೀವಿ. ಹ್ಞೂ,
ಹೌದು,
ನಾಟಕದಲ್ಲಿ ಮಾಡಿದರೆ ಅದು ಒರಿಜಿನಲ್ ಇವ್ರ ಕಲ್ಪ ಕಲ್ಪನೆನೇ ಅದು.
ಕಲ್ಪನೆ ಅದು. ಆ ಮನುಷ್ಯನ ಇದು ಮಾಡಿ ಬೊಂಬೆ ತರಿಸ್ತಾರದು.
ಏ ಹೌ ಅದು ದೊಡ್ಡ ಇದಾಗಿ ಹೋಗಿತ್ರಿ ಅದು, ಹೌ ಗುಲ್ಲೆದ್ದು ಹೋಗಿತ್ರಿ ಅದು.
ಹಾಂ ಹಾಂ ಹಾಂ
ದಿನ ಒಬ್ರನ್ನ ಒಯ್ತಾರ, ಏನು ಮಾಡ್ತಾರೆ ಇವ್ರು ಬಸವರಾಜ, ದಿನಾನು ಒಬ್ಬೊಬ್ರನ್ನ ಗಲ್ಲಿಗೆ ಹೇರ್ತಾ ಹಾಕ್ತಾರ ಅಂತಂದು.
ಹಾಕ್ತಾರಲ್ಲ ಅಂತ.
ಒಂದೊಂದು ಶೋಕ್ ಒಂದೊಂದು ಹಂಗದು, ದಿವಸ ಒಂದೊಂದೊಂದು ಹಂಗಲ್ಲ.
ಓ, ಇಂಥ ವೈಭವ ದಿನಗಳು.
ಹಾಂ, ಆತ್ ಬಳಕ ರಾಜವಿಕ್ರಮ ನಾಟಕದೊಳಗೆ
ಹಾಂ,
ಅವ ಕೈಕಾಲ ಹಿಂದೆ ಅಡಕದ ಶನಿದೇವರು ಬಂದು ಇದನ್ನ ಮಾಡಿದಕ್ರಿ.
ಕೈ ಕಾಲು ಹೋಗ್ಬಿಡುತ್ತೆ. ಹ್ಞೂ ಹ್ಞೂ
ಇವ ಕುದುರೆ ರೂಪದಾಗ ಬಂದಿರ್ತಾರೆ.
ಹ್ಞೂ ಹ್ಞೂ
ಯಾರು? ಶನಿದೇವ ಕುದುರೆ ವ್ಯಾಪಾರ ಮಾಡಕ್ ಬಂದಿರ್ತಾನ.
ಹ್ಞೂ
ಇದನ್ನ ಹತ್ತಿ ನೋಡು ಮೊದ್ಲೇಕ, ಆಮೇಲೆ ಇದ್ರ ಬೆಲೆ ಹೇಳ್ತಾ ಕೇಳ ಕೇಳಿ ನೀನು ಅಂತಾನ. ಹತ್ತಿದ ಹೋದ ಹತ್ತಿದ ಗುಟ್ಲೆ ಅದು ಎಲ್ಲೋ ಕಾಡಿಗೆ ತೊಗೊಂಡು ಹೋಗ್ಬಿಡ್ತೈತಿ.
ಹ್ಞೂ
ತೊಗೊಂಡು ಹೋಗಿಂದ ಅವನು ಒತ್ತಟ ಒಕ್ಕಟ್ಟು ಹೋಗ್ಬಿಡ್ತೈತಿ.
ಹ್ಞೂ
ಅವನು ಒಂದು ಊರು ತಾ ಕಾಣಿಸ್ಬೇಕಲ್ಲ, ಒಂದು ನಾಯಿ ರೂಪದಾಗ ಬರ್ತಾನೆ ಮತ್ತೆ ಶನಿದೇವ. ಹಾ, ಇಲ್ಲೊಂದು ನಾಯಿ ಐತಿ ಅಂದ್ರೆ ಇಲ್ಲಿ ಅದಾವ ಯಾವ್ದೋ ಊರೈತಿ.
ಹ್ಞೂ
ಹೋಗಿ ಒಬ್ಬ ಎಣ್ಣೆ ವ್ಯಾಪಾರಿ ಅವ, ಎಣ್ಣೆ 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 ವ್ಯಾಪಾರಿ ಅವ, ಈ ಶೇಂಗಾ ಎಣ್ಣೆ ವ್ಯಾಪಾರಿ, ಒಟ್ಟ ಅವಾಗ ವ್ಯಾಪಾರ ಆಗ್ತಿರಂಗಿಲ್ಲ.
ಹ್ಞೂ
ಇವು ಹೋಗಿ ಸುಮ್ಮನೆ ಆ ಕಟ್ಟಿ ಮೇಲೆ ಕುಂತಿರ್ತಾನ. ಅವತ್ತೇನ ಒಂದು ವ್ಯಾಪಾರ ಅಂದ್ರೆ ಎಣ್ಣೆ ಸತಿ ಸಿಗಂಗಿಲ್ಲ ಅವನ ಅಂಗಡಿಯಾಗ, ಆ ನಮ್ನಿ ವ್ಯಾಪಾರ ಆಕತಿ.
ಹ್ಞೂ
ಅವಾಗ ಇವ ಏನು ಮಾಡ್ತಾನ, ಇವ ಯಾರ ಮಹಾಪುರುಷ ಇರ್ಬೇಕು, ಇವನ್ ಬಿಡಬಾರ್ದು, ಇವ್ ರಾಜ ರಾಜವಿಕ್ರಮ ಗೊತ್ತಿರಂಗಿಲ್ಲ ಅವಂಗ. ಅವ ಏನು ಮಾಡ್ಬಿಡ್ತಾನ, ಅವನ್ ಕರ್ಕೊಂಡು ಹೋಗಿ ಒಳಗಡೆ ಊಟ ಗೀಟ ಕೊಡಿಸಿ ಹೋಗಿ ಮನಗಿಸ್ತಾನ.
ಹ್ಞೂ
ರೆಸ್ಟ್ ತಗೊಳಪ್ಪ ಅಂತಂದ್ರೆ ಅಟ್ಟದ ಮೇಲೆ ಒಂದು ಪಲ್ಲಂಗದ ಮೇಲೆ ಮನಗಿಸ್ತಾನ. ಮಗಳಿಗೆ ಹೇಳ್ತಾನೆ ರೀ, ಅವ್ನು ಬಿಡ್ಬಾರ್ದು, ಅವ್ನ ಮದುವೆ ಆಗ್ಬೇಕು ನೀನು ಅಂತಂತಂದು ಹೋಗಿ ಅವನ ಹತ್ತಿರ ಮುಕ್ಕೊಂತ. ಆಕೆ ಏನು ಮಾಡಿಬಿಡ್ತಾಳೆ, ಇವ್ನು ನಿದ್ದೆ ಎತ್ತಿರ್ತೈತಿ, ಅವನ ಮಗಳಿಗೆ ಹೋಗಿ ಮುಕ್ಕೊಂತಾಳ. ಆಕೆ ಒಂದು ಚಂದ್ರಹಾರ ಇರ್ತೈತಿ, ಅದನ್ನ ಒಂದು ಗ್ವಾಡಿ ಮೇಲೆ ಹಾಕಿರ್ತಾರೆ, ಹಾಕಿರ್ತಾಳೆ ಆಕೆ. ಅದ್ರೊಳಗೆ ಒಂದು ಹಂಸ ಪಕ್ಷಿ ಇರ್ತೈತಿ ರೀ ಚಿತ್ರ ಗೋಡೆಯಲ್ಲಿ.
ಗೋಡೆಯಲ್ಲಿ ಹ್ಞೂ
ಇವು ಮಗ್ಳಿಗೆ ಬಂದು ಮಕ್ಕೊಂಡು ಗುಟ್ಲೆ ಅವಾಗ ಎಚ್ಚರ ಆಗ್ಬಿಡ್ತೈತಿ, ಮಕ್ಕೊಂಡಿರ್ತಾಳೆ ಎಚ್ಚರ ಆಗ್ಬಿಡ್ತೈತಿ, ಇವ್ ನಿದ್ದೆ ಎತ್ತಿರ್ತೈತಿ ಈಕಿಗೆ, ಎಚ್ಚರ ಆಗ್ಬಿಡ್ತೈತಿ. ಆ ಹಂಸ ಪಕ್ಷಿ ಏನು ಮಾಡ್ತೈತಿ, ಆ ಒಂದೊಂದು ಒಂದೊಂದು ಮುತ್ತುಗಳನ್ನ ನುಂಗ್ತಿರ್ತೈತಿ.
ನುಂಗ್ಬಿಡ್ತದೆ. ಹಾಂ
ಅದು ನ್ಯಾಷನಲ್ ತೋರ್ಸ್ಯಾರ, ತೋರಿಸಿದ್ರು ಇದ್ರೊಳಗೆ.
ಆ ನಾಟಕದಲ್ಲಿ ಹಂಸ ಪಕ್ಷಿ ಬಂದು ಮುತ್ತು ನುಂಗೋದು ಹೆಂಗೆ
ಹೌದು ಹೌದು, ಅದನ್ನ ಅಷ್ಟು ಟ್ರ್ಯಾಕ ಮಾಡಿದ್ರು.
ಸರ್? ಏನು ಸರ್ ಇವು graphics, on stage visual effects
ಹೌದು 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 graphics ಅನ್ನೋ ಪ್ರಶ್ನೆ ಇಲ್ಲ, ನ್ಯಾಚುರಲ್.
natural.
Natural ಜನಕ್ಕೆ ನ್ಯಾಚುರಲ್ ತೋರಿಸಿದ್ರು, ಏನ ಮಾಡಿದ್ರು ನ್ಯಾಚುರಲ್ ತೋರ್ಸ್ಯಾರ ಅವ್ರು.
ಹೌದಾ? ಹಾಂ
ಸೂಳೆ ಮಗ ನಾಟಕದೊಳಗೆ ಹಂಟ್ರಲ್ಲೇ ಹೊಡಿಬೇಕು ಅವ್ರು, ಹೊಡಿಲಿಲ್ಲ ಅಂದ್ರೆ ಅವ್ರು ಹೊಡಿತಿದ್ರು ಹಿಂದೆ ಬಂದ.
ಹಾಂ ಹಾಂ.
ಗುಡಿಗೇರಿ ಬಸವರಾಜ್ ಅವ್ರಿಗೆ ಆ ಪಾತ್ರಧಾರಿ ರಿಯಲ್ ಹೊಡಿಬೇಕು, ಹೊಡ್ಸ್ಕೊಳ್ಳೋರು ಗುಡಿಗೇರಿ ಬಸವರಾಜು.
ಹೌದು. ಹೌದು
ಹ್ಮ್ ದಿನ ರಿಯಲ್ ಏಟ್ ಅವ್ರಿಗೆ.
ಹೌದು. ಅದೇ ಹೇಳ್ತೇನೆ, ಸ್ಟೇಜ್ನಾಗ ಒಂದು ಕ್ವಿಂಟಲ್ ಕಟ್ಟಿಗೆ ಕಡಿತಿದ್ರು.
ಹ್ಮ್
ಒಂದು ಬಡ್ಡಿ ಬಡ್ಡಿನ ಹಿಂಗೆ ಮಾಡಿ ಹಿಂಗೆ ಹೊಡೆದ್ರೆ ಅದ್ರೊಳಗೆ ನಾಟ್ತದ, ಕೊಡ್ಲಿ ಒಳಗೆ ನಾಟಿಸಿ ಎಪ್ಪತ್ತು ಕೆ ಜಿ ಬಡ್ಡಿನ ಹಿಂಗೆ ಎತ್ತಿದ್ರು.
ಹ್ಮ್ ಹಿಂಗೆ ಎತ್ಬಿಡೋದು, ಕೊಡ್ಲಿ ಸಮೇತ ಎತ್ಬಿಡೋದು.
ಹ್ಞೂ, ಸಮೇತ ಎತ್ತವ್ರು.
ಆಮೇಲೆ ಅದೇ ಹೇಳಿ, ಇದು ಬುಲೆಟ್ ಆನ್ ಸ್ಟೇಜು.
ಹಾಂ, ರೈತರ ಮಕ್ಕಳ ನಾಟಕನಾಗ ಅದು
ಹಾಂ
ಹಾಂ ಹಾಂ
ಸ್ಟೇಜ್ಗೆ ತರೋರು.
ಬುಲೆಟ್.
ಹೌದು.
ಹಾಂ
ಆ ಸೀನ್ ಅಂದ್ರೆ ಹೆಂಗಿತ್ತು ಸರ್ ಅಂತಂದ್ರೆ, ಮನಿ ಸೀನ ಇದು ಒಂದು, ಇದು ವರಂಡ ಹೊರಗಿಂದ, ಇದೊಂದು ವರಂಡ, ಇದು ಒಂದು ವರಂಡ, ಇದೊಂದು ವರಂಡ, ಇದು ಬಾಗ್ಲ, ಇದು ಮನಿ ಬಾಗ್ಲ, ಒಳಗಡೆ ಹೋಗೋದು ಎಂಟ್ರೆನ್ಸ್.
ಹಾಂ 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 ಒಳಕೋಗೋದು.
ಇದು ಮ್ಯಾಲೆ ಟಾಪ್ ಹಾಕಿದ್ರಿ ಹಿಂಗ,
ಹ್ಞೂ
ವರಂಡಕ್ಕೇಕ ಟಾಪ್, ಮ್ಯಾಲ್ಗಡೆ ಮ್ಯಾಲ್ಗಡೆ ಟಾಪ್ ರೂಪು.
ರೂಫ್ ಅದಕ್ಕೆ.
ಹಾಂ, ಇಲ್ಲಿಂದ ಇಲ್ಲಿನ ಚೀಲ, ಜೋಳದ ಚೀಲ, ಇಲ್ಲಿನ ಚೀಲ
ಹ್ಞೂ ಅಲ್ಲಿ ಸ್ಟೇಜ್ ಮೇಲೆ.
ಸ್ಟೇಜ್ ಮೇಲೆ ಸೀದಾ ಬುಲೆಟ್ ಗಾಡಿ ತೊಗೊಂಬಂದ್ರ ಗಾಡಿನ, ರಾಯಲ್ ಎನ್ಫೀಲ್ಡ್, ಸೀದಾ ಬಂದು ಅಲ್ಲಿ ನಿಂದಿರ್ಬೇಕು.
ಹಾಂ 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 ಅಲ್ಲೇ ನಿಲ್ಸ್ಬೇಕದು.
ಅಲ್ಲಿ ಏನ್ರು
ಟಚ್ ಆಗ್ಬಿಟ್ರೆ ಓಕೆ,
ಹ್ಞೂ
ಎಲ್ಲೆಲ್ಲಿ ಇಲ್ಲ,
ಚಿಕ್ಕ ಟಚ್ ಆಗ್ಬಿಟ್ರೆ ಅದರ ಇಲ್ಲ,
ಸಾಧ್ಯನೇ ಇಲ್ಲ ಅಷ್ಟು
ಸಾಧ್ಯನೇ ಇಲ್ಲ.
ಅಷ್ಟು ಕಂಟ್ರೋಲು.
ಹೌದು,
ಕಂಟ್ರೋಲು
ಹಾಂ
ಸೀದಾ ತಂದಲ್ಲಿ ನಿಂದ್ರಿಸೋದು.
ಹಾಂ
ದೋತ್ರ ನೀರು ಸೆಟಂಗಿ
ಹಾಂ
ಹೋಗೋರು ಒಳಗಡೆ.
ಇವರೇ ಬಸವರಾಜವರೇ ಬರೋರು.
ಹೌದು.
ಬರೋಣ ಬರೋದು.
ಅದೇ ಸ್ಲೋಗೆಲ್ಲ ಬಂದು ನಿಲ್ಸಂಗಿಲ್ಲ, ನಿಧಾನ ಮ್ಯಾನೇಜ್ ಮಾಡ್ಕೊಂಡು.
ಇಲ್ಲ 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 ಇಲ್ಲ.
ಆ ಅವಾಜು ಕೂಡ ಆ ಫೋರ್ಸ್ ಇದನ್ನ ಫಾಸ್ಟನ್ನು ಹೇಳ್ತಿತ್ತು.
ಹೌದು.
ಹಾಂ
ಅವ ದೂರದ
ಅದಕ್ಕೆ
ಅಂತ ಬಂದು ಗಚ್ಚ ಅಂತ ನಿಲ್ಲಿಸೋದು.
ಅದು ಗಾಡಿಗೆ ಎಷ್ಟು ಒಂದು ಮೂವತ್ತೆರಡು ಹಾರ್ನ್ ಕುಂಡ್ರಿಸಿದ್ರಿ ಅದಕ್ಕೆ ಹಾರ್ನ್.
ಮೂವತ್ತೆರಡು ಹಾರ್ನು. ಹಾಂ
ಅದು ಯಾವ ನಮಗೆ ಸೌಂಡ್ ಬರ್ತಿತ್ತು ರೀ ಸರ್ ಅಂದ್ರೆ, ಅಲ್ಲಿ ಲಕ್ಷ್ಮೀಶ್ವರ ದಾರಿ ಒಳಗೆ ದ್ಯಾಮವ್ವನ ಪಾದಗಟ್ಟೆ ಅಂತ ಐತಿ, ಅಲ್ಲಿ ಅವ್ರ ಹಾರ್ನ್ ನೋಡಿದ್ರೆ ನಮ್ಮ ಮನೆಗೆ ಕೇಳಿಸ್ತಿತ್ರಿ, ಹಳೆ ಮನೆಗೆ.
ಹಾಂ ಹಾಂ
ನಮ್ಮ ಅಪ್ಪಾಜಿ ಬಂದ ಅಂತಿದ್ವಿ ನಾವು.
ಎಷ್ಟು ಕಿಲೋಮೀಟ್ರು ಲಕ್ಷ್ಮೇಶ್ವರದ ದೇವಮ್ಮ ಒಂಗಿಲ್ಗೂ?
ಅದಕ್ಕೆ ಇದಕ್ಕಂದ್ರೆ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಕೈತ್ರಿ ನಮ್ಮ ಮನೆಗೆ. ನಾವು ಹಳೆ ಮನೆ ತೋರಿಸಿದ್ನಲ್ಲ ನಿನ್ನೆ, ಅಲ್ಲಿಗೆ.
ಎರಡು ಕಿಲೋಮೀಟ್ರಿಂದ ಹಾರ್ನ್ ನೋಡಿದ್ರೆ ಅವ್ರು ಬುಲೆಟ್ ಕೇಳಿಸೋದು ಇವ್ರಿಗೆ, ನಮ್ಮ
ಹ್ಞೂ
ಕೇಳಿಸೋದು.
ಅಪ್ಪ ಬರ್ತಾರೆ ನೋಡ್ರಿ ಇಲ್ಲಿ ಅಂತ.
ಹೌದು.
ಹ್ಞೂ ಬಂದ
ನಾವು ಮೆಳಗಿ ಮೇಲೆ ಹತ್ತಿ ನಿಂತ ಅಪ್ಪ ನಮ್ಮ ಅಪ್ಪ ಅಂದ ನಮ್ಮ ಅಪ್ಪ ಅಂದ ಜಿಗಿದಾಡ್ತಿದ್ವಿ ನಾವು.
ಅವ್ರ ಬುಲೆಟ್ ಒಂದು ಕತೆ,
ಹೌದು.
ಏ ಬುಲೆಟ್
ಬುಲೆಟ್ ಫೇವ್ರೇಟ್ ಅವ್ರಿಗೆ.
ಆತ್ ಬಳಕ ಸಿಂಧು ಲಕ್ಷ್ಮಣ ನಾಟಕಕ್ಕೆ ಪಿಕ್ಚರ್ಗೆ ಅಂತ ಒಂದು ಕುದುರೆ ತರಿಸಿದ್ರು.
ಅಗದಿ
ಹಾಂ
ಆ ಸ್ಟೇಜ್ ಕುದುರೆ.
ಕುದುರೆ
ಹಾಂ ಹಾಂ
ಅದ್ರಾಗಿಂದ ಬರೋರು ಅಲ್ಲಿಂದ.
ಹಾಂ ಹಾಂ ಓಕೆ.
ಅದು ನಾಟಕ ಪಿಕ್ಚರ್ ಇದ್ರಾಗ ಆಗೈತಿ, ರಟ್ಟಿಗೇರಿ ಒಳಗ.
ಹ್ಞೂ
ಅದು ಕೆಲವೊಂದು ಸೀನ್ ಅಲ್ಲಿ ಗುಡಿ ಒಳಗೆ ಆಗೈತಿ. ಕ ಅಲ್ಲಿ ಶರಣ ಬಸವೇಶ್ವರ ಇದು ಚನ್ನಬಸವಣ್ಣನ ಗುಡಿ ಐತಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮೊದ್ಲೇಕ ಅದು ಬೈಲ ಇತ್ತು, ಮೊದ್ಲೇಕ ಬೈ ಗುಡಿ ಒಂದೇ ಇತ್ತು, ಎಲ್ಲ ಹುಣಸಿ ಮರಗಳಿದ್ವು.
ಹಾಂ
ಅದ್ರೊಳಗೆ ಆಗೈತ್ರಿ ಅಷ್ಟು ಸೀನ್ ಅಲ್ಲಿ.
ಹಾಂ ಹಾಂ
ಹ್ಞೂ
ಅಲ್ಲಿ ಶೂಟ್ ಮಾಡಿದ್ದು.
ಹೌದು ಹೌದು ಹೌದು, ಅಲ್ಲಿದೆ.
ಓಕೆ.
ಈ ಮಂಜುಳಾ ಅವರೆಲ್ಲರೂ ಅಲ್ಲೇ ಮುಕ್ಕೋಬೇಕು. ಅದೇ ಅದ ಅದಾಗಿದ್ರೊಳಗೆ.
ಆ ಸಿನಿಮಾದಲ್ಲಿ ಮಂಜುಳಾ ಇದ್ದಾರಾ?
ಹೌದು ಹೌದು, ಮಂಜುಳಾ ಆ ತಾಯಿ ಪಾಠ ನೀಲಾವತಿ ಅಮ್ಮರು.
ಸುಂದರ ಲಕ್ಷ್ಮಣದಲ್ಲಿ? ಹಾಂ. ಓ ಓ ಇವ್ರು star cast full mega star ಕ್ಯಾಸ್ಟೇ.
ಇಲ್ಲ, ಹಾಂ, ಫುಲ್ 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 ಅದು ಎದ್ರೊಳದು ಕಡಿಮೆ ಆಗಂಗಿಲ್ಲ ಅದು.
ಹಾಂ. ಈ
ಆದ ಬಳಿಕ ಇದಕ್ಕೆ ಕಲ್ಪನಾಜಿ ಅವರು
ಎದಕ್ಕೆ?
ಹೆಂಡತಿ ಪಾಠ.
ಸಿಂಧು ಲಕ್ಷ್ಮಣದಲ್ಲಿ.
ಹೌದು.
ಹಾಂ ಹಾಂ ಓಕೆ.
ಅದು ಭಾಳ ಅದ್ಭುತ ಅದು.
ಏನೇ ಮಾಡಿದ್ರು ಅವ್ರು ಚಿಕ್ಕದಾಗಿ ಯೋಚನೆ ಮಾಡಿಲ್ಲ, ದೊಡ್ಡದೇ ಎಲ್ಲ.
ಅದೇ ಅಲ್ಲಿ ಅದೇ ಆತನ ತಳವಾರ ಗುಂಡಿ ಅಂತ ಐತಿ, ಅಲ್ಲಿ ತೋರಿಸ್ತೀನಿ ನಿಮ್ಗೆ.
ಹಾಂ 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 ಹಾಂ.
ಅಲ್ಲಿ ಹೋಗ್ತಾ ಅಲ್ಲಿ ಮನೆ ಅಂತಲೇ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.